ನಮಸ್ಕಾರ ಗೆಳೆಯರೇ, ಮಾಯಾ ಜಗತ್ತು ಚಾನಲ್ ಕಡೆಯಿಂದ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡೋಣ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿರುವ ಹಲವಾರು ರಸಪ್ರಶ್ನೆಗಳನ್ನ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮರೀದೆ ನಮ್ಮ ಚಾನಲ್ನ Subscribe ಮಾಡಿ. ನಡೀರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕರ್ನಾಟಕದ ಮೊದಲ ರಾಜಧಾನಿ ಯಾವುದು? Option A Mysuru, option B Bengaluru, option C Dharwad, option D Ballari. ಸರಿಯಾದ ಉತ್ತರ ಆಪ್ಷನ್ ಎ ಮೈಸೂರು. ಕನ್ನಡದ ಮೊದಲ ವಿಶ್ವಕೋಶ ಯಾವುದು? ಆಪ್ಷನ್ ಎ ಕನ್ನಡೆಯ ವರ್ತಮಾನ, ಆಪ್ಷನ್ ಬಿ ಕನ್ನಡ ವಿಶ್ವಕೋಶ, ಆಪ್ಷನ್ ಸಿ ಜ್ಞಾನಪೀಠ ವಿಶ್ವಕೋಶ, ಆಪ್ಷನ್ ಡಿ ವಚನ ವಿಶ್ವಕೋಶ. ಸರಿಯಾದ ಉತ್ತರ ಆಪ್ಷನ್ ಬಿ ಕನ್ನಡ ವಿಶ್ವಕೋಶ. ಕನ್ನಡದ ಮೊದಲ ಕಾದಂಬರಿಕಾರ ಯಾರು? Option A Muddanna, option B Girish Karnad, option C Garibaranga, option D Kuvempu. ಸರಿಯಾದ ಉತ್ತರ ಆಪ್ಷನ್ ಎ ಮುದ್ದಣ್ಣ. ಕರ್ನಾಟಕದ ಮೊದಲ I P S ಅಧಿಕಾರಿ ಯಾರು? Option A N S Harish, option B N Gowda, option C N B Narayana, option D Muddanna. ಸರಿಯಾದ ಉತ್ತರ ಆಪ್ಷನ್ ಸಿ ಎನ್ ಬಿ ನಾರಾಯಣ. ಕನ್ನಡದ ಮೊದಲ ವಿಜ್ಞಾನ ಕಾದಂಬರಿ ಯಾವುದು? ಆಪ್ಷನ್ ಎ ಭವಿಷ್ಯದ ಲೋಕ, ಆಪ್ಷನ್ ಬಿ ಯುಗಾಂತರ, ಆಪ್ಷನ್ ಸಿ ರೋಬೋಟ್ ಲೋಕ, ಆಪ್ಷನ್ ಡಿ ವಿಜ್ಞಾನ ಮಿತ್ರ. ಸರಿಯಾದ ಉತ್ತರ ಆಪ್ಷನ್ ಎ ಭವಿಷ್ಯದ ಲೋಕ. ಕರ್ನಾಟಕದ ಮೊದಲ ಸಂಗ್ರಹಾಲಯ ಯಾವುದು? Option A Mysuru, option B Bengaluru, option C Hampi, option D Shivamogga. ಸರಿಯಾದ ಉತ್ತರ ಆಪ್ಷನ್ ಎ ಮೈಸೂರು. ಕರ್ನಾಟಕ ಸಂಗೀತದ ಮೊದಲ ಕೃತಿ ಯಾವುದು? Option A Ganasudhe, option B Nadashastra, option C Geetha Govinda, option D Suparna.
ಸರಿಯಾದ ಉತ್ತರ ಆಪ್ಷನ್ ಸಿ ಗೀತಾ ಗೋವಿಂದ. ಕರ್ನಾಟಕದ ಮೊದಲ ರಾಜ್ಯಪಾಲರು ಯಾರು? Option A Jaya Chamaraja Wadiyar, option B Balachandra, option C P Shivappa, option D Srinivas Bhandari. ಸರಿಯಾದ ಉತ್ತರ ಆಪ್ಷನ್ ಎ ಚಾಮರಾಜ ಒಡೆಯರ್. ಕರ್ನಾಟಕದ ಮೊದಲ ಸ್ವತಂತ್ರ ಚಳವಳಿ ಯಾವುದು? ಆಪ್ಷನ್ ಎ ಶಿವಾಜಿ ಉತ್ಥಾನ, option B Kittur Chennamma, option C Navakumara Balaga, option D Mysuru ಚಳವಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕಿತ್ತೂರು ಚೆನ್ನಮ್ಮ. ಕರ್ನಾಟಕದ ಮೊದಲ ಸಕ್ಕರೆ ಕಾರ್ಖಾನೆ ಎಲ್ಲಿ ಸ್ಥಾಪನೆಯಾಯಿತು? Option A Mandya, option B Hubballi, option C Belagavi, option D Mysuru. ಸರಿಯಾದ ಉತ್ತರ ಆಪ್ಷನ್ ಎ ಮಂಡ್ಯ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.